liver fail ಆಗಿರುವುದಕ್ಕೆ ಹದಿನೈದು ಲಕ್ಷಣಗಳು. ಈ ಕೆಳಗಿನ ಲಕ್ಷಣಗಳು ಕಾಣಿಸಿಕೊಂಡರೆ ನಿಮ್ಮ ಲಿವರ್ ಅಪಾಯದಲ್ಲಿದೆ ಎಂದು ಅರ್ಥ. ಒಂದು, ಚರ್ಮದಲ್ಲಿ ತುರಿಕೆ ಅಥವಾ ಜಿಗುಟುತನ ಉಂಟಾಗುತ್ತದೆ. ಎರಡು, ಹೊಟ್ಟೆಯಲ್ಲಿ ತೀವ್ರವಾದ ನೋವು ಅಥವಾ ಭಿನ್ನಾಭಿಪ್ರಾಯದ ಭಾವನೆ. ಮೂರು, ಚರ್ಮ ಮತ್ತು ಕಣ್ಣುಗಳ ಬಣ್ಣ ಬಿಳಿ ಅಥವಾ ಹಳದಿ ಆಗೋದು. ನಾಲ್ಕು, ಹೆಚ್ಚಿನ ಕರುಳಿನ ಶಕ್ತಿಯ ಕೊರತೆಯಿಂದ ಉಂಟಾಗುವ ಆಯಾಸ. ಐದು, ಅತ್ಯುನ್ನತ ಕರುಳಿನ ಶಕ್ತಿಯ ಕೊರತೆಯಿಂದಾಗಿ ಅತಿಯಾದ ಬೆವರುವಿಕೆ. ಆರು, ತೂಕದಲ್ಲಿ ಹೆಚ್ಚಳ ಅಥವಾ ಇಳಿಕೆ. ಏಳು, ಕರುಳಿನ ರಕ್ತಸ್ರಾವ ಅಥವಾ ದುರ್ವಾಸನೆಯಂತಹ ಕರುಳಿನ ಸಮಸ್ಯೆಗಳು. ಎಂಟು, ಆಗಾಗ್ಗೆ ವಾಕರಿಕೆ ಅಥವಾ ವಾಂತಿ ಭಾವನೆ. ಒಂಬತ್ತು, ತುರ್ತು ಅಥವಾ ತೀವ್ರವಾದ ನಿದ್ರೆಯ ಅವಶ್ಯಕತೆ. ಹತ್ತು, ಅಧಿಕ ರಕ್ತದೊತ್ತಡ ಅಥವಾ ಅಧಿಕ ರಕ್ತದ ಸಕ್ಕರೆಯ ಮಟ್ಟ ಹೆಚ್ಚಾಗುವುದು. ಹನ್ನೊಂದು, ಮಲ ಅಥವಾ ಮೂತ್ರದ ಬಣ್ಣದಲ್ಲಿ ಬದಲಾವಣೆ. ಹನ್ನೆರಡು, ಬಾಯಿಯ ಬಿಳಿ ಅಥವಾ ಹಳದಿ ಭಾವನೆ. ಹದಿಮೂರು, ಉಗುರುಗಳ ಬಣ್ಣ ನೀಲಿ ಬಣ್ಣಕ್ಕೆ ಬದಲಾಗೋದು. ಹದಿನಾಲ್ಕು, ಆಯಾಸ ಮತ್ತು ದೌರ್ಬಲ್ಯ. ಹದಿನೈದು, ಹೊಟ್ಟೆಯ ಊತ ಮತ್ತು ನೋವು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು.